ಹಾಯ್ ಸ್ನೇಹಿತರೆ, ನಮಸ್ಕಾರ. IPL retention time. RCB ಯಾರ್ಯಾರನ್ನ ರಿಟೈನ್ ಮಾಡುತ್ತೆ, ಯಾರನ್ನ ಬಿಡುತ್ತೆ ಅನ್ನೋ ಪ್ರಶ್ನೆ ನಿಮ್ಗೊಂದು ವಿಡಿಯೋ ಮಾಡಿ ಹಾಕಿದ್ದೆ ಈಗ. ಬಟ್ ಅದರಲ್ಲಿ ಲಿಯಾಮ್ Livingstone ಅವ್ರನ್ನ 99% ಈ ಬಾರಿ ರಿಟೈನ್ ಮಾಡಲ್ಲ ಅಂತ ಹೇಳಲಾಗ್ತಾ ಇದೆ. ಅದು ಬಹುತೇಕ ನಿಜಾನೂ ಆಗ್ಬೋದು. ಬಟ್ Livingstone ಬಿಟ್ರೆ ನೀವು ಯಾರನ್ನ ತಗೊಳ್ಬೋದು, ಯಾರನ್ನ ಪಿಕ್ ಮಾಡ್ಬೋದು, ಟಾರ್ಗೆಟ್ ಮಾಡ್ಬೋದು ಆಕ್ಷನ್ ಅಲ್ಲಿ ಅಂತ ಒಂದು 5 ಬೆಸ್ಟ್ ಆಪ್ಷನ್ಸ್ ಇದೆ. ಸೊ ಬನ್ನಿ, ಯಾವುದು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಂಬರ್ 1 ಬಂದು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕ್ಯಾಮರೂನ್ ಗ್ರೀನ್. ಯಾಕಂದ್ರೆ ಗ್ರೀನ್ ಅವರ ಹೆಸರು ಆರಂಭದಿಂದಲೂ ಕೂಡ ಇದೆ. ಅವ್ರು RCB ಆಡಿದಂತವ್ರು. ಲಾಸ್ಟ್ ಟೈಮ್ ಸ್ವಲ್ಪ ಬ್ಯಾಕ್ ಇಂಜುರಿ ಆಗಿ ಅವ್ರು ಆಡೋಕೆ ಸಾಧ್ಯ ಆಗ್ಲಿಲ್ಲ. ಸೊ ಆ ಪ್ಲೇಸ್ ಅನ್ನ ಟಿಮ್ ಡೇವಿಡ್ ಎಲ್ಲ ನೀಟಾಗಿ RCB fill ಮಾಡಿದ್ರು. ಬಟ್ ಕ್ಯಾಮರೂನ್ ಗ್ರೀನ್ ಮೇಲೆ ಈ ಸಲ ತುಂಬಾ ಟೀಮ್ಗಳು ಟಾರ್ಗೆಟ್ ಇಟ್ಟಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಕೂಡ ನೋಡ್ತಾ ಇದೆ, ಪಂಜಾಬ್ ಕಿಂಗ್ಸ್ ಅವ್ರು ನೋಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ RCB ಕೂಡ ರೇಸಲ್ಲಿದೆ. ಒಂದು ವೇಳೆ ಲಿಯಾಮ್ Livingstone ಅವ್ರನ್ನ ಬಿಟ್ರೆ ಪ್ರಾಪರ್ ಒಬ್ಬ ಆಲ್ರೌಂಡರ್ ಸಿಗ್ತಾರೆ, ಒಬ್ಬ ಹಿಟ್ಟರ್ ಸಿಗ್ತಾರೆ, ಫಾರಿನ್ ಪ್ಲೇಯರ್ ಅಲ್ಲಿ ಫಿಲ್ ಆಗುತ್ತೆ. ಕ್ಯಾಮರೂನ್ ಗ್ರೀನ್ ಹಿಂದೆ ಚೆನ್ನಾಗಿ ಆಡಿದ್ದಾರೆ ಕೂಡ RCB ಪರವಾಗಿ. ಇದು ನಂಬರ್ 1 ಟಾರ್ಗೆಟ್ ಆಗಿರುತ್ತೆ. ಎರಡನೇದಾಗಿ ಆಸ್ಟ್ರೇಲಿಯಾದ ಮತ್ತೊಬ್ಬ ಪ್ಲೇಯರ್ ಮ್ಯಾಥ್ಯೂ ಶಾರ್ಟ್. ಸೊ ಅವರು ಕೂಡ T20ಗೆ ಹೇಳ್ ಮಾಡಿಸಿದಂತ ಪ್ಲೇಯರ್. ಹಾಗೇನೆ ಒಂದ್ 2-3 ಓವರ್ ನಡುವಲ್ಲಿ ಬಂದು ಬೌಲ್ ಮಾಡೋಕ್ಕೂ ಕೂಡ ಅವರು ರೆಡಿ ಆಗಿರುವಂತಹ ಒಬ್ಬ ಬೌಲರ್. ಉತ್ತಮವಾದಂತಹ ಫಿನಿಶರ್. ನಿಮ್ಗೆ ಅವ್ರನ್ನ ಎಲ್ಲಿ ಬೇಕಾದ್ರೂ 5, 4, 6 ಇಲ್ಲೆಲ್ಲಾ ಕಡೆ ಕೂಡ ಆಡಿಸ್ಬೋದು ಅಂತ ಒಂದು ಪವರ್ಫುಲ್ ಹಿಟ್ಟರ್. ಇನ್ನು ಸಿಕಂದರ್ ರಜಾ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಬಟ್ ಏನಂದ್ರೆ 39 ವರ್ಷ ಆಗಿದೆ. ಬಟ್ ಅನೇಕ T20 league ಗಳನ್ನ ಆಡಿದಾರೆ ಅವರು. ಆ ಒಂದು ಎಕ್ಸ್ಪೀರಿಯನ್ಸ್ ವಿತ್ ಬೌಲಿಂಗ್ ನಿಮಗೆ ಸಿಗುತ್ತೆ. ಬ್ಯಾಟಿಂಗ್ ಕೂಡ ಡೀಸೆಂಟ್ ಬ್ಯಾಟಿಂಗ್ ಅವ್ರದ್ದು. ಸೊ ಸಿಕಂದರ್ ರಜಾ ಅವ್ರನ್ನ ನೀವೇನಾದ್ರೂ ಮಿಡ್ಲ್ ಆರ್ಡರ್ ಆಡಿಸೋದಿದ್ರೆ ಆ ಒಂದು ಆಪ್ಷನ್ ಇದೆ. ಇನ್ನೊಂದು ಬಂದು ರಚಿನ್ ರವೀಂದ್ರ, ನಾಲ್ಕನೇ ಆಪ್ಷನ್. ಈಗಾಗಲೇ ಚೆನ್ನೈಯಲ್ಲಿ ಇದಾರೆ ಅವರು. ಬಟ್ ಚೆನ್ನೈಯಲ್ಲಿ ಅಂತ ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಅಥವಾ ಅವ್ರಿಗೆ ಅವಕಾಶ ಕೊಟ್ಟಿಲ್ವೋ ಅಥವಾ ಅವ್ರು ಆಡ್ತಿರುವಂತಹ ರೀತಿ ಏನಾದ್ರೂ ಫ್ರಾಂಚೈಸಿ ಸೂಟ್ ಆಗ್ತಿಲ್ವೋ ಗೊತ್ತಿಲ್ಲ. ಬಟ್ ರಚಿನ್ ರವೀಂದ್ರ ಅವ್ರನ್ನ ಚೆನ್ನೈ ಅಂತ ಒಳ್ಳೆ ಮಟ್ಟದಲ್ಲಿ ಯೂಸ್ ಮಾಡಿಲ್ಲ ಲಾಸ್ಟ್ ಸೀಸನ್ ಕೂಡ. ಸೊ ಹಾಗಾಗಿ ರಚಿನ್ ರವೀಂದ್ರ ಲಾಸ್ಟ್ ಸೀಸನ್ 8 ಮ್ಯಾಚ್ ಆಡಿದ್ರು, 191 ರನ್ ಗಳಿಸಿದ್ರು, 65 ಹೈಯೆಸ್ಟ್. ಇನ್ನು ಫಸ್ಟ್ ಸೀಸನ್ ಅಲ್ಲಿ 10 ಮ್ಯಾಚ್ ಆಡಿ 222 ರನ್. ಬಟ್ ಬೌಲಿಂಗ್ ಕೂಡ ಇದೆ ಅವ್ರದ್ದು. ಬಟ್ ಇವ್ರು ಇನ್ನೂ ಬರೀ 2 ಓವರ್ ಮಾತ್ರ ಆಡಿಸಿದ್ದು 2 ಸೀಸನ್ ಅಲ್ಲಿ ರಚಿನ್ ರವೀಂದ್ರಗೆ. ಸೊ ಹಾಗಾಗಿ ಇದು ಕೂಡ ಒಂದು ಒಳ್ಳೆ ಆಪ್ಷನ್. ಕೊನೆಯದಾಗಿ ಬಂದು ಒಂದು ಸರ್ಪ್ರೈಸ್ ಆಪ್ಷನ್ ಇದೆ, ಅದು ಬೆನ್ ಸ್ಟೋಕ್ಸ್. 2019ರಿಂದ ಬೆನ್ ಸ್ಟೋಕ್ಸ್ ಆಡಿಲ್ಲ. ಬಟ್ ಈಗಾಗಲೇ ಅವರ ರೆಕಾರ್ಡ್ ಅಲ್ಲಿ 2 ಸೆಂಚುರಿ ಇದೆ. ಸೊ ಇನ್ನೊಂದ್ ಕಡೆ ಅವರು 2021 ಲಾಸ್ಟ್ ಆಡಿರೋದು. ಸೊ 107 ಒಂದ್ಸಲ ಸೆಂಚುರಿ ಹೊಡೆದಿದ್ದಾರೆ, 103 ಒಂದ್ಸಲ ಹೊಡೆದಿದ್ದಾರೆ. ಬೌಲಿಂಗ್ ಅಂತೂ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 28 ವಿಕೆಟ್ ಅನ್ನ ಗಳಿಸಿದ್ದಾರೆ 43 ಮ್ಯಾಚ್ ಅಲ್ಲಿ. ಸೊ ಇದು ಒಂದು ಬೆಸ್ಟ್ ಆಪ್ಷನ್. ಬೆನ್ ಸ್ಟೋಕ್ಸ್ ಏನಾದ್ರೂ RCB ಬಂದ್ಬಿಟ್ರೆ ಸ್ಫೋಟಕವಾದಂತ ಒಂದು ಮಿಡ್ಲ್ ಆರ್ಡರ್ ಸಿಗುತ್ತೆ, ಒಳ್ಳೆ ಫೀಲ್ಡರ್ ಕೂಡ ಹೌದು. ಒಂದ್ ಸಮಸ್ಯೆ ಅಂತ ಅಂದ್ರೆ ಅವ್ರದ್ದು ಇಂಜುರಿ. ಸೊ ಇಂಜುರಿ ಏನಾದ್ರೂ ಒಂದು ಕರೆಕ್ಟ್ ಮಾಡ್ಕೊಂಡ್ಬಿಟ್ರೆ ಒಂದು ಬೆಂಕಿ ಬೌಲರ್ ಅಥವಾ ಬೆಂಕಿ ಆಲ್ರೌಂಡರ್ ನಮ್ಗೆ ಸಿಗ್ತಾರೆ. ನಿಮ್ಗೆ ಯಾರು ಬೆಸ್ಟ್ ಅನ್ಸುತ್ತೆ 5 ಜನರಲ್ಲಿ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.